ಒಂದು ತಿಂಗಳೊಳಗೆ ಗ್ಯಾರಂಟಿ.
ಗ್ಯಾರಂಟಿ. ಸೋರಿಯಾಸಿಸ್ಗೆ ಮೆಡಿಸನ್ ಒಂದ್ ತಿಂಗಳೊಳಗೆ ಪಕ್ಕ ರೆಡಿ ಆಗುತ್ತೆ.
ತಿಂಗಳೊಳಗೆ ಗ್ಯಾರಂಟಿ.
ನಮಸ್ಕಾರ ಸ್ನೇಹಿತರೆ, ನಾಟಿ ಔಷಧಿಗಳ ಮೂಲಕನೇ ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಮತ್ಗೆಟ್ಟದ ಅಕ್ಕಪಕ್ಕದ ಗ್ರಾಮಗಳಿರ್ಬೋದು ಅಥವಾ ಎಂಟೈರ್ ತಿಪ್ಟೂರ್ನೇ ಆವರಿಸ್ಕೊಂಡಿದ್ದಾರೆ ಇವರ ನಾಟಿ ವೈದ್ಯದ ಮೂಲಕ. ಹೇಳ್ಬೇಕು ಅಂದ್ರೆ ದನ ಕರುಗಳಿಗೆ, ಪಶುಗಳಿಗಾಗಬಹುದು, ಮನುಷ್ಯರಿಗಾಗ್ಬೋದು, ಎಲ್ಲ ರೀತಿ ಅಲ್ವಾ ಗುರುಗಳೇ?
ಹ್ಞೂ ಹ್ಞೂ
ಏನೇ ಕಾಯಿಲೆಗಳಿದ್ರು ಅದಕ್ಕೆ 100% ಗ್ಯಾರಂಟಿ ಮೆಡಿಸಿನ್ ಕೊಡ್ತಾರೆ. ಯಾವುದೇ ರೀತಿ ಚುಚ್ಚುಮದ್ದಾಗ್ಬೋದು, ಆಪರೇಷನ್ ಆಗದಂತ ಒಂದು ವೈದ್ಯಕೀಯ ವ್ಯವಸ್ಥೆ ಇವ್ರು ಮಾಡ್ತಾರೆ. ಗುರುಗಳೇ ನಮಸ್ಕಾರ.
ಹ್ಞೂ
ಇವ್ರ ಹೆಸರು ಮಹಾದೇವಯ್ಯ ಅಂತ, ಮತ್ಘಟ್ಟ, ತಿಪಟೂರು ತಾಲೂಕಿನ ಮತ್ಘಟ್ಟ ಗ್ರಾಮ.
ಮಹಾದೇವಯ್ಯ.
ಸೊ ಇವತ್ತು ಇವ್ರನ್ನ ಮಾತಾಡಿಸ್ತೀನಿ. ಇದರಿಂದ ಕೂಡ ನೀವು ಈ ಹಸುಗಳಿಗೆ ಅಂದ್ರೆ ಅದು ಬಸವಣ್ಣನಿಗೆ ಟ್ರೀಟ್ಮೆಂಟ್ ಕೊಡೋ ಒಂದು ಸಮಯದಲ್ಲಿ ಅವ್ರನ್ನ ಮಾತಾಡ್ಸುತ್ತೆ. ಬಟ್ ಮನುಷ್ಯಗೆ ಏನೆಲ್ಲ ಕೊಡ್ತಾರೆ ಅದನ್ನ ಇವತ್ತು ತಿಳ್ಕೊಳ್ಳೋಣ ಅಂತ ಅವ್ರ ಊರಿಗೆ, ಅವ್ರ ತೋಟಕ್ಕೆ ಬಂದಿದ್ದೀವಿ. ಗುರುಗಳೇ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಮನುಷ್ಯರಿಗೆ ಏನೆಲ್ಲ ಕಾಯಿಲೆಗಳಿಗೆ ಮೆಡಿಸಿನ್ ಕೊಡ್ತೀರಿ?
ಹಾಂ, ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಯಾವುದೇ ಇರಲಿ.
ಅದು ಗ್ಯಾರಂಟಿ ಮೆಡಿಸಿನ್ ಅಂತ ಯಾವುದೇ ಇರಲಿ, ಏನೇನ್ ಕೊಡ್ತೀರಿ ಹೇಳ್ತಾ ಹೋಗಿ.
ಮೊದಲು ಮನುಷ್ಯನಿಗೆ ಚರ್ಮ ರೋಗ, ಮೂಲ ಚರ್ಮ ರೋಗ.
ಮೂಲ ಹ್ಮ್ ಹ್ಮ್
ಯಾವುದೇ ಥರ ಚರ್ಮ ರೋಗ ಆಗಲಿ
ಹ್ಮ್
ಕಂಪ್ಲೀಟ್ ನಿವಾರಣೆ ಹಂಗೆ ಅದಕ್ಕೆಲ್ಲ ಔಷಧಿ ಕೊಡ್ತೀವಿ.
ಹಾ ಹಾ ಈ ಚರ್ಮ ರೋಗದಲ್ಲಿ ಈ ಇದು ಇಸ್ಬು ಅಥವಾ ಗಜಕರ್ಣ, ಈ ರೌಂಡ್ ರೌಂಡ್ ರಿಂಗ್ ಆರ್ಮ್ಸ್ ಅಂತಾರೆ, ಈಗ ಸುತ್ಕೊಂಡಂಗ ಇರುತ್ತಲ್ಲ ಅದು.
ಹ್ಞೂ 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 ನಾವು ಯಾವುದೇ ಥರ ಚರ್ಮ ರೋಗ ಆಗಲಿ ಅವ್ರ ನೋಡಿ ಚೆಕ್ ಮಾಡಿಬಿಟ್ಟು ಅದು ಯಾವ ಥರ ಚರ್ಮ ರೋಗ ಅನ್ನೋದು ನೋಡಿಬಿಟ್ಟು ಅದಕ್ಕೆ ಲಗತ್ತ ಔಷಧಿ ಮಾಡ್ಕೊಡ್ತೀವಿ.
ಹಾ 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 ನೀವು ಎಂತ ಚರ್ಮ ರೋಗ ಇದ್ರು ಮುಟ್ತಿರಲ್ಲ, ನಿಮಗೆ ಭಯ ಇಲ್ವಾ ನಿಮ್ಗ?
ನಾವು ಕೈಗೆ ಪ್ಲಾಸ್ಟರ್ ಹಾಕೊಂತೀವಿ, ಕೈ ಪ್ಲಾಸ್ಟರ್ ಇದ್ದಾವೆ, ಪ್ಲಾಸ್ಟರ್ ಹಾಕೊಂಬಿಟ್ಟು ಕೆಲಸ ಮಾಡ್ತೀವಿ.
ಹಾ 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 ಸರಿ ಸರಿ ಸರಿ.
ಹ್ಞೂ ಹ್ಞೂ
ಸೊ ಇಲ್ಲಿಂದ ತನಕ ಯಾವ್ದೆಲ್ಲ ಮೆಡಿಸಿನ್ಗಳು ಕೊಟ್ಟಿದ್ದೀರಾ? ಟೋಟಲ್ ಆಗಿ ಚರ್ಮ ಆಗ್ಬೋದು, ಇನ್ ಇತ್ಯಾದಿ ಯಾವ್ದ್ಯಾವ್ದಕ್ಕೆ ಹುಷಾರ್ ಮಾಡಿದೀರಿ ಅಂತ?
ಹ್ಞೂ ಇಲ್ಲೇ ತಿಪ್ಟರಲ್ಲಿ ಕುಮಾರಣ್ಣ ಅಂತೇಳಿ ಅವ್ರ ಅಣ್ಣಾರು ಮಂಜುನಾಥ್ ಅಂತೇಳಿ, ಅವ್ರ ಕಾಲು ತಿಪ್ಟರಲ್ಲಿ ಎರಡು ಆಸ್ಪತ್ರೆ ವಿವೇಚನು ಕುಮಾರ ಎರಡು ಆಸ್ಪತ್ರೆ ಕಾಲು ಕಟ್ ಮಾಡೋಕು ಅಂತ ಅಂದಾಗ ಅವ್ರು ನನ್ನ ಹತ್ರಕ್ಕೆ ಬಂದರು.
ಹಾ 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 ಓಕೆ.
ಓಕೆ, ಅವ್ರು ನೋಡಿ ಭಾರಿ ಗ್ಯಾಂಗ್ರೀನ್ ದುರ್ವಾಸನೆ, ಪಕ್ಕ ಅಷ್ಟೊರಿದು ಕೂಡ್ರಾಗ ನಿಲ್ಲಕ್ ಆಗ್ತಿರ್ಲಿಲ್ಲ, ಅಷ್ಟು ದುರ್ವಾಸನೆ ಅದ, ಅಷ್ಟು ವಾಸನೆ ಅಂತೆಲ್ಲ ಕ್ಲೀನ್ ಮಾಡಿ ಈಗ ಆರಾಮಾಗಿ ಕಟ್ ಮಾಡಿದಾಗ ಈಗ ರಿಯಲ್ ಆಗಿದ್ದಾರೆ ಈಗ.
ಹಾ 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 ಅಷ್ಟು ವಾಸನೆ. ಹಾ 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 ಇಲ್ಲ, ನಾವು ನೋಡಿದ್ವಿ, ನನ್ನ ಮೆಡಿಕಲ್ಗೂ ಬರ್ತಾರ ಅವರು.
ಹಾಂ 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 ಹಾಂ
ಇವಾಗ ಒಂದ್ ಚೂರು ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಹ್ಞೂ
ಇದಲ್ದಲ್ಲ ಗ್ಯಾಂಗ್ರೀನ್ ಅಂದ್ರೆ ಈ ಕಟ್ ಮಾಡೋ ಅಂತದ್ದು ರೆಡಿ ಮಾಡ್ತೀರಾ?
ಹಾಂ, ಅದು ಕಟ್ ಮಾಡೋದು ಕುಮಾರಣ್ಣನ ಮಂಜಣ್ಣಂದು ನಿಮ್ಮ ಹತ್ರಕ್ಕೆ ಇದು ಬ್ಯಾಂಡೇಜ್ ಬಟ್ಟೆ ಅತ್ತಿಗೆ ಲೋಷನ್ ಎಲ್ಲ ಬರಲ್ಲ, ಅವೆಲ್ಲ ನೀವು ಕೊಟ್ಟಿದ್ದೀರಾ, ತಂದು ನಾನು ಎಲ್ಲ ಮಾಡಿದ್ದೀನಿ.
ಹಾ ಹಾ ಬ್ಯಾಂಡೇಜ್ಗೆಲ್ಲ ಬರೋರು, ಹೌದು, ಇವತ್ತಿಗೂ ಬರ್ತಾರೆ ಮೆಡಿಸಿನ್ಗೆ. ಹಾ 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 ಅದಲ್ದಲ್ಲ ಬೇರೆ ಇನ್ಯಾವ ಕಾಯಿಲೆಗಳು?
ಹ್ಞೂ ಆಮೇಲೆ ಅಷ್ಟಾತ.
ಹಾ
ಇನ್ನು ಇದು ತಲೆಬಾದಿ, ತಲೆಬಾದಿ, ಅರ್ಧ ಬಾದಿ, ಪೂರ ತಲೆಬಾದಿ, ಯಾವ ಥರ ತಲೆಬಾದಿ ಆದ್ರೂ ರೇಟ್ ಮಾಡ್ಕೊಡ್ತೀವಿ ಎರಡಕ್ಕೂ.
ಹಾ, ತಲೆನೋವು, ಅರ್ಧ ನೋವು, ಹಾ ಹಾ, ಎರಡಕ್ಕೂ. ಈಗ ಅರ್ಧಲ್ ನೋವಿಗೆ ಯಾವ ತರ ಟ್ರೀಟ್ಮೆಂಟ್ ಕೊಡ್ತೀರಿ?
ಅರ್ಧಲೇ ನಮಗೆ ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿ ಬರಬೇಕು, ನೀರು ಮುಟ್ಟೋಕ್ಕಿಂತ ಮುಂಚೆ ಬಂದಾಗ ಅವರಿಗೆ ಗರಿಕೆ ರಸದಲ್ಲಿ ಹಳ್ಳೆಣ್ಣೆ, ಬೇಸರ ಹಳ್ಳೆಣ್ಣೆ ಬೇಕು.
ಹ್ಮ್. ನೀರ್ ಮುಟ್ಟಕ್ ಮುಂಚೆ ಅಂತಾರಲ್ಲ. ಹಾ ಹಾ. ಹ್ಮ್ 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 ಹ್ಮ್
ತಲೆ ಮಸಾಜ್ ಮಾಡ್ತೀವಿ. ತಲೆ 3 ದಿವಸ ದಿನ ಬಿಡ್ತೀನಿ, 3 ದಿವಸ ಬಂದರೆ ಎಂಥ ತಲೆ ಬಂದು ಹೊರ್ಟೋಗುತ್ತೆ.
ಹ್ಮ್. ಓಹೋ. ಹ್ಮ್ ಹ್ಮ್.
ಹೆಂಗಸರುಗಳು ತಿಂಗಳ ತಿಂಗಳ ಹೊರಗಡೆಗೆ ಆಗಲ್ಲ,
ಹಾ, ಅದು ಮೇಯ್ನು, ಮಕ್ಕಳಾಗಲ್ಲ ಅಂತವಕ್ ಮಾಡಿ ಮಕ್ಕಳಾಗಿರೋದಿದೆ ಟ್ರೀಟ್ಮೆಂಟ್ ನೀವು ಕೊಟ್ಟದ್ಮೇಲೆ.
<laughs> ಮಕ್ಕಳಾಗಲ್ಲ. ಕೊಟ್ಟಿದ್ದೀವಿ, ಮಾಡವೆ ಆಗಿವೆ.
ಹೌದಾ?
ಹಾಂ
ಹ್ಮ್ ಹ್ಮ್.
ಅಂತವಕ್ಕೆ
ಹಾ, ಅಲ್ಲ, ಈಗ ಹೆಣ್ಮಕ್ಳಿಗೆ ಋತುಮತಿ ಆಗಲ್ಲ, ಋತುಚಕ್ರ ಸರಿಯಾಗಿ ಆಗ್ತಿರಲ್ಲ, ಅವ್ರಿಗೆ ಏನ್ ಟ್ರೀಟ್ಮೆಂಟ್ ಕೊಡ್ತೀರಿ?
ಅದು ಅವ್ರನ್ನ ನೋಡ್ಬಿಟ್ಟು ಅವ್ರನ್ನ ಕೇಳ್ತೀವಿ, ಯಾರನ್ನ ಹೆಣ್ಮಕ್ಳೆಲ್ಲ ಹೆಂಗೆ ನಿನ್ಗೆ ಯಾವ ರೀತಿ ಆಗುತ್ತೆ, ಇಲ್ಲ ತಿಂಗಳು 30 ದಿವ್ಸಕ್ಕೆ ಆಗ್ತೀವೋ ಹೊರಗಡೆಗೆ ಆಗುತ್ತಾ, ರಜಾ ಬರುತ್ತೋ, 30 ದಿವಸ ಕಡಿಮೆ ರಜಾ ಬರುತ್ತೋ, ಅವ್ರು ಕೇಳ್ಬಿಟ್ಟು ಆ ರಾಜ ಅವ್ರಿಗೆ ಲಗತ್ತಾಗೆ ಅದಕ್ಕೆ ಔಷಧಿ ಕೊಡ್ತೀವಿ.
ಹ್ಮ್ ಹ್ಮ್. ಹೆಂಗ್ ಹೆಂಗ್ ಆಗ್ತಿದೆ, ಎಷ್ಟ್ ದಿವ್ಸಕ್ಕೆ ಆಗ್ತಿದೆ? ಹ್ಮ್ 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 ಹ್ಮ್. ಈಗ ಎಷ್ಟು ವರ್ಷ ತಮ್ಗೆ?
ಯಾರಿಗೆ?
ನಿಮ್ಗೆ?
ನಮಗೆ 84 ವರ್ಷ.
ಅಬ್ಬಬ್ಬಬ್ಬ, ಕನ್ನಡಕ ಹಾಕಲ್ಲ, ಕಣ್ಣು ಫೈನ್ ಕಾಣುತ್ತೆ.
ಕನ್ನಡಕ ಐತೆ, ಹಾಕಲ್ಲ, ಕಾಣುತ್ತೆ ಕಾಣುತ್ತೆ. ಒಂದು ಕಣ್ಣು ಮಂಜಾಗ್ತವೆ, ಆದರೂ ಅದನ್ನ ಕನ್ನಡಕ ಯೂಸ್ ಮಾಡಿಲ್ಲ ನಾನು, ಇಲ್ಲ.
ಹಾ, ಅವಶ್ಯಕತೆ ಇಲ್ಲ, ಕಿವಿನೂ ಚೆನ್ನಾಗಿ ಕೇಳುತ್ತೆ.
ಹೇಳುತ್ತೆ.
ಓಕೆ, ಇದು ಎಷ್ಟು ವರ್ಷದ ಅನುಭವ ನಿಮ್ಗೆ?
ನನಗೆ 45 ವರ್ಷ ಆಗೋಯ್ತು.
ಆಗೋಯ್ತು. ಹಾ ಹಾ, ಇನ್ನೇನು 5 ವರ್ಷ ಕಳೆದ್ರೆ ಹಾಫ್ ಸೆಂಚುರಿ ಹೊಡಿತೀರಿ.
ಹ್ಞೂ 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 ಹ್ಞೂ
ಬಹಳ ಸಂತೋಷ. ಬನ್ನಿ. ಆಮೇಲೆ ಆರೋಗ್ಯ ಸಮಸ್ಯೆ ಅಂದ್ರೆ ಡೈಜೆಷನ್ ಆಗಲ್ಲ.
ಹ್ಞೂ ಆಮೇಲೆ ಇದು ಇನ್ನೊಂದು,
ಹ್ಮ್.
ಮಕ್ಕಳುಗಳು
ಹಾ.
ಭಾರಿ ವೀಕ್ನೆಸ್ ಆಗಿರ್ತವೆ.
ಹ್ಮ್
ವೀಕ್ನೆಸ್ ಆದರೆ
ಹ್ಮ್
ಅವರಿಗೆ
ಹ್ಮ್
ಫಸ್ಟ್ ನಾಲ್ಕು ಬರ್ಬೇಕಾದ್ರೆ ಮಕ್ಕಳನ್ನ ತೂಕ ಹಾಕ್ಸ್ತೀವಿ.
ಹ್ಮ್. ಓ, ಫಸ್ಟು.
ಫಸ್ಟು ಎಷ್ಟು kg ಅನ್ನೋದು ನಾವು ನಿರ್ಧಾರ ಮಾಡಿ ನಾವು ಒಂದು ಅರ್ಧ kg 3/4 kg ಅಷ್ಟು ಪೌಡ್ರ್ ಮಾಡಿಕೊಡ್ತೀವಿ.
ಹಾ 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 ಹಾ. ಸರಿ.
ಆ ಪೌಡ್ರ್ ಮುಗಿಯೋದ್ರೊಳಗೆ 2 kg 3 kg develop ಆಗ್ತಾರೆ.
ಹಾ ಹಾ, ಆ ಪೌಡ್ರ್ ಎಲ್ಲ ನಾಟಿದೆ, ಯಾವುದೇ ರೀತಿ ಕೆಮಿಕಲ್ಲು.
ನಾಟಿದೆ ಎಲ್ಲ ಆಯುರ್ವೇದಿಕ್ಕು.
ಹಾ ಹಾ,
ನಿಮಗೆ ತಿಂದು ಕೊನೆ ಲಾಸ್ಟ್ ಹಾಂ ಅದು ಅದು
ನಾವು ತಿಂದ್ವಲ್ಲ, ಅದೇ ಡ್ರೈ ಫ್ರೂಟ್ಸ್ ಎಲ್ಲ ಇರುತ್ತೆ.
ಗ್ರೇಪ್ ಥರ ಟೈಪು.
ಹಾ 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 ಹಾ.
ಹ್ಞೂ ಹ್ಞೂ
ಸರಿ ಸರಿ ಸರಿ. ಇನ್ನ ಉಳಿದಂತೆ ಈಗ ಕೆಲವರಿಗೆ ಬೊಜ್ಜಿರುತ್ತಲ್ಲ, ಅವ್ರಿಗೂ ಕೊಡ್ತೀರಾ ಏನಾದ್ರು?
ಹ್ಞೂ ಅವ್ರಿಗೆ ಬಜ್ಜು ಕೊಡ್ತೀವಿ, ಬಜ್ಜು ಕರ್ಗಂಗೆ ಔಷಧಿ ಕೊಡ್ತೀವಿ.
ಹಾ ಹಾ. ಇನ್ನ ಶುಗರು BPನವ್ರಿಗೆ ಹೆಂಗ್ ಕೊಡ್ತೀರಿ?
ಶುಗರ್ಗೆ ಅವಾಗೆಲ್ಲ ನಾನು ಪೌಡ್ರ್ ಮಾಡೋದು, ಅವರು ಪೌಡ್ರ್ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಎಲ್ಲ ಎಲೆ ಎಲೆ ಹಾಕ್ತೀರಿ.
ಅಲ್ಲಾಗೇನು ಡಾಕ್ಟ್ರ್ ಹೇಳಿ ಒಬ್ರು ಈಗ
ಈಗ ಶುಗರ್ಗೆಲ್ಲ ಮೆಡಿಸಿನ್ ಏನ್ ಕೊಡ್ತೀರಿ? ಕುಡಿಯಕ್ ಕೊಡ್ತೀರಾ, ಯಾವ ತರ ಅದು?
ಆಮೇಲೆ ಶುಗರ್ಗೆ ಪೌಡ್ರು ತಿನ್ನಕ್ಕೆ ಪೌಡ್ರು ಬಿಟ್ಟು ಇನ್ನೇನು ಕೊಡಲ್ಲ.
ಹಾ ಹಾ, ಖಾಲಿ ಹೊಟ್ಟಿಗ ಇಲ್ಲ ಬೆಳಿಗ್ಗೆ ಸಾಯಂಕಾಲ?
ಖಾಲಿ ಹೊಟ್ಟಿಗೆ ಬೆಳಗ್ಗೆ ಬೆಳಗ್ಗೆ ಸಾಯಂಕಾಲ ಸಂಜೆ ಅದು ನಾಟಿನೇ.
ಅದು ನಾಟಿನೇ. ಹಾ ಹಾ.
ಹ್ಞೂ.
ಇನ್ನು BP ಏನಾರ ಇದ್ರೆ BP ಇರೋರ್ಗೆ
ಆ ಬೇಪಿ ಅದು ಬೇರೆ, ಅದು ಬೇರೆ ಪೌಡ್ರು, ಎಲ್ಲ ಬೇರೆ ಪೌಡ್ರೆ ನಾವು.
ಅದು ರೆಡಿ ಆಗುತ್ತೆ.
ಅದು ರೆಡಿ ಆಗಿರುತ್ತೆ.
ಹಾ ಹಾ
BP gastric ಗ್ಯಾಸ್ಟ್ರಿಕ್ಕು ಹ್ಞೂ, ಅದಕ್ಕೂ ಓವರ್ ಗ್ಯಾಸ್ಟ್ರಿಕ್ ಇದ್ರೂ ನಾರ್ಮಲ್ ಆಗ್ಬಿಡುತ್ತೆ.
ಹಾ. ಗ್ಯಾಸ್ಟ್ರಿಕ್, ಓವರ್ ಗ್ಯಾಸ್ಟ್ರಿಕ್ಗೆ ಏನ್ ಕೊಡ್ತೀರಿ? ಹಾ, ಅದು ಪೌಡ್ರೆ ತಿನ್ನೋದು.
ಅದು ಎಲ್ಲ ಪೌಡ್ರೆ.
ಹಾ ಹಾ
ಹ್ಞೂ ಹ್ಞೂ. ಅದಕ್ಕೆಲ್ಲ ಅಂಗಡಿ ಸಾಮಾನು ತಂದ್ಬಿಟ್ಟು ಅದು ಈ ಆಯುರ್ವೇದಿಕ್ಕು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಒಣಗಿಸಿ ಪೌಡ್ರ್ ಮಾಡಿರ್ತೀನಿ.
ಹಾ. ಈ ಅಂಗಡಿಲಿ ತರೋದುವೇ ಈ ಇದು ಗ್ರಂಥಿ ಅಂಗಡಿ ಐಟಮ್ ಅಲ್ವಾ?
ಹ್ಞೂ, ಗಂಧಿ ಅಂಗಡಿ ಐಟಮ್.
ಹಾ ಹಾ. ಬೇರೆ ಯಾವ ಕೆಮಿಕಲ್ ತರಲ್ಲ.
ಹ್ಞೂ, ಥರ ಅಲ್ಲ.
ಪಚ್ಚಕರ್ಪೂರ, ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು ಇದೆ ಅಲ್ವಾ ಹಾಕೋದು?
ಹ್ಞೂ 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 ಹ್ಞೂ.
ಹ್ಮ್ ಹ್ಮ್ ಹ್ಮ್.
ಇನ್ನು ಲವಂಗ, ಲವಂಗ, ಮೆಣಸು, ಇಪ್ಲಿ.
ಹಾ ಹಾ. ಶುಂಠಿ, ಇಪ್ಲಿ.
ಹ್ಞೂ,
ಹಾ, ಇಪ್ಲಿಯಲ್ಲೇ ಭಾಳ ಒಳ್ಳೇದಲ್ವ ಮೆಡಿಸನ್?
ಒಳ್ಳೆ, ಭಾರಿ ಒಳ್ಳೆಯದು.
ಹೀಗೆ ನಿರಂತರವಾಗಿ ನೆಗಡಿ, ಕೆಮ್ಮು, ಜ್ವರ ಡಾಕ್ಟರ್ ಹತ್ರ ತೋರಿಸಿ ತೋರಿಸಿ ಬೆಂದು ಹೋಗ್ಬಿಟ್ಟಿರ್ತಾರೆ ಪೋಷಕರು.
ಹ್ಞೂ ಹ್ಞೂ ಹ್ಞೂ.
ಅವ್ರಿಗೆ ಏನ್ ಮಕ್ಳಿಗೆ ಏನ್ ಮೆಡಿಸಿನ್ ಕೊಡ್ತೀರಿ ನೀವು?
ಅದು ಗ್ರೇಪ್ ಟೈಪ್ ಇರುತ್ತೆ, ಅದು ಪೌಡ್ರು.
ಹಾ.
ನೆಗಡಿ, ಕೆಮ್ಮು, ಜ್ವರ ಈ ಮೂರು ಹೊರ್ಟೋಗ್ತವೆ ಅದರಲ್ಲಿ.
ಹ್ಮ್. ಅದನ್ನ ಯಾವ ರೀತಿ ಕೊಡ್ತೀರಾ ಮಕ್ಳಿಗೆ? ತಿನ್ಬೋದಾ ಮಕ್ಳು?
ತಿನ್ಬೋದು.
ಅವಕ್ಕೆ ಕಹಿ ಅನ್ಸಲ್ಲ?
ಕೈ ಎಲ್ಲ ಸ್ವೀಟ್ ಇರುತ್ತೆ.
ಹಾ ಹಾ ಹಾ.
ಕಪ್ಪು ಬೆಲ್ಲದಲ್ಲಿ, ಕಪ್ಪು ಬೆಲ್ಲ ಔಷಧಿ ಮಾಡ್ತೀವಿ, ಒಳ್ಳೆ ಸ್ವೀಟ್ ಇರುತ್ತೆ, ತಿಂದ್ಬಿಡ್ತಾರೆ, ಬೇಜಾರು ಮಾಡ್ಕೊಳಲ್ಲ.
ಅವೇನ್ ಬೇಜಾರ ಮಾಡ್ಕೊಳಲ್ಲ. ಹಾ ಹಾ.
ಹ್ಞೂ.
ಈಗ ಸೋರಿಯಾಸಿಸ್ಗೂ 100% ಮೆಡಿಸಿನ್ ಕೊಡ್ತೀರಾ?
ಸೋರ್ಸಸ್ ಅಂದರೆ
ಮೈಗೆಲ್ಲ ಪಚ್ಚೆ ತರ ಆಗಿರುತ್ತೆ, ಇಡೀ ಮೈಯೆಲ್ಲ ಕಡ್ತಾ ಹತ್ತಿರುತ್ತೆ, ಪುಡಿ ತರ ಉದುರುತ್ತೆ ಕೆರ್ಕೊಂಡ್ರೆ.
ಹ್ಞೂ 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 ಹ್ಞೂ.
ಆ ಸೋರಿಯಾಸಿಸ್ಗೆ ಎಂತದ್ ಕೊಡ್ತೀರಾ?
ಅದಕ್ಕೆ ಮೈಗೆ ಹಚ್ಕೊಳಕ್ಕೆ ಆಯಿಂಟ್ಮೆಂಟ್ ಅಲ್ಲ ಅದು, ಹೊಸ್ರ ಔಷಧಿ, ಹೊಸರದು ಔಷಧಿ, ಹೊಸರಲ್ಲಿ ಔಷಧಿ ಮಾಡ್ತೀವಿ ಮೈ ಸವರ್ಕೊಳಕ್ಕೆ, ಹೊಸರಲ್ಲಿ ಅದು.
ಆಯಿಂಟ್ಮೆಂಟು. ಹಾ ಹಾ. ಹಸಿರೆಲೆದು. ಹಾ
ಅದೆಲ್ಲ ಮೈಗೆ ಅಂಟೆ ಮೈಗೆಲ್ಲ ಸವರಿ ಬಿಡ್ತೀವಿ ಅದ.
ಹಾ
ಇನ್ನು ಹೊಟ್ಟೆ ತಿನ್ನಕ್ಕೆ ಪೌಡ್ರ್ ಕೊಡ್ತೀವಿ.
ಹಾ.
ಎರಡು ಕೊಡೋದ್ರೊಳಗೆ ಎಲ್ಲ ಕಂಪ್ಲೀಟ್ ಹುಷಾರಾಗ್ಬಿಡ್ತಾರೆ.
ಅಲ್ಲ, 100% ಕ್ಲಿಯರ್ ಆತ.
ಎಲ್ಲ 100%.
ಅದೆಷ್ಟು ವರ್ಷದ ಹಳೇದಿರ್ಲಿ ಸೋರಿಯಾಸಿಸ್.
ಹಳೇದಿರಲಿ ಎಲ್ಲ ಕ್ಲಿಯರ್ ಆಗ್ಬಿಡುತ್ತೆ.
ಕೆಲವ್ರಿಗೆಲ್ಲ ಪಾಪ
ಎಷ್ಟಿಲ್ಲ, ಒಂದೇ ಒಂದು ತಿಂಗಳೊಳಗೆ ಗ್ಯಾರಂಟಿ,
ಗ್ಯಾರಂಟಿ. ಸೋರಿಯಾಸಿಸ್ಗೆ ಮೆಡಿಸನ್ ಒಂದ್ ತಿಂಗಳೊಳಗೆ ಪಕ್ಕ ರೆಡಿ ಆಗುತ್ತೆ ಹಂಗಂತೀರಾ?
ತಿಂಗಳೊಳಗೆ ಗ್ಯಾರಂಟಿ. ಹ್ಞೂ ಹ್ಞೂ.
ನಿಮ್ ನಂಬರ್ ಹೇಳ್ಬಿಡಿ ಒಂದ, ಮೊಬೈಲ್ ನಂಬರ ನೋಡ್ಕೊಂಡು ಹೇಳ್ಬೇಕಾ?
ಯಾವ್ದದ? ಹ್ಞೂ.
ನಂಬರ್ ಹೇಳ್ರಿ ನಿಮ್ದ.
90.
ಹಾ, 59103. ನಾನು ಅದನ್ನ ಮೆನ್ಷನ್ ಕೂಡ ಮಾಡಿರ್ತೀನಿ ವಿಡಿಯೋದಲ್ಲಿ, ನೀವು ಗಮನಿಸ್ಬೋದು.
ಹ್ಞೂ ಹ್ಞೂ ಹ್ಞೂ.
ಫೋನ್ ಮಾಡಿದ್ರೆ ನೀವು ಪ್ರತಿಕ್ರಿಯಿಸ್ತೀರಿ.
ಹಾಂ,
Any problem, any skin disease, sugar, BP ಯಾವುದೇ ಇರಲಿ, ಮಕ್ಳದು ಯಾವುದೇ ಕಾಯಿಲೆ ಇರಲಿ, ಪಕ್ಕ ಟ್ರೀಟ್ಮೆಂಟು.
ಪಕ್ಕ ನಮ್ಮ ಅವ್ರನ್ನ ಚೆಕ್ ಮಾಡಿಬಿಟ್ಟು, ಅವ್ರು ನಾನೊಂದ್ಸರಿ ಚೆಕ್ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್.
ಚೆಕ್ ಮಾಡಿಬಿಟ್ಟು ಅದು ಏನು ಕಾಯಿಲೆ ನಮ್ಮ ಅನುಭವಕ್ಕೆ ನಿರ್ಧಾರ ಮಾಡಿ ಲಗತ್ತ ಔಷಧಿ ಮಾಡ್ತೀನಿ.
ನಿಮ್ಗೆ ಅನುಭವಕ್ಕೆ ಅದು ಬರುತ್ತೆ, ಇದೇನಾಗೈತೆ ಏನು ಎತ್ತ ಅಂತ.
ಬರುತ್ತೆ ಅದು. ಏನಾಗಿದೆ ಅಂತ ಬರುತ್ತೆ.
ಈಗ ಕೆಲವ್ರಿಗೆಲ್ಲ ಸ್ಕಿನ್ ಎಲ್ಲ ರಫ್ ಆಗಿ ಕೂತಿರುತ್ತೆ, ಅದು ಮುಟ್ ನೋಡಿದ್ರೆ ನಿಮ್ಗೆ ಅನುಭವಕ್ಕೆ ಬರೋದು.
ಹಾಂ, ಅನುಭವ ಗೊತ್ತಾಗುತ್ತಲ್ಲ, ಅರ್ಥವಾಗಲ್ಲ.
ಈಗ ನಾವು ಫೋನಲ್ಲಿ ಹಿಂಗೈತೆ ಅಂದ್ರೆ ಅದು ಅರ್ಥ ಆಗಲ್ಲ. ಹಾಗಾಗಿ ಭೇಟಿ ಮಾಡಿ ನಂತರ ಮೆಡಿಸನ್ ಪಕ್ಕ ಕೊಡ್ತೀರಿ.
ಹ್ಞೂ, ಮೆಡಿಸಿನ್ ಅದು. ಹ್ಞೂ, ಆಗು ಪಶುಗಳಿಗೆ.
ಹಾಗೇನೆ ಪಶುಗಳಿಗೂ ಕೊಡ್ತೀರಲ್ವಾ ಎಲ್ಲಾ ತರ.
ಹ್ಞೂ, ಎಲ್ಲ ಎಲ್ಲ ಥರ.
ಸೊ ಅವ್ರ ನಂಬರ್ನ ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಅವರು ಇಷ್ಟೊತ್ತು ತಿಳಿಸಿದ ಪ್ರಕಾರ ಪಶುಗಳಿಗಾಗ್ಬೋದು, ಮನುಷ್ಯರಿಗಾಗ್ಬೋದು, ಮಕ್ಕಳು ಯಾವುದೇ ಇರಲಿ, ನಾಯಿಗಳಿಗೆಲ್ಲ ಕೊಡ್ತೀರಲ್ವಾ?
ಹ್ಞೂ, ನಾಯಿಗಳಿಗೂ.
ನಾಯಿ, ಬೆಕ್ಕು ಯಾವುದೇ ಇದ್ರೂ ಕಾಯಿಲೆಗಳಿಗೆ ನಾಟಿ ವೈದ್ಯದ ಮೂಲಕ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲದಂತೆ ನಿಮ್ಮ ಯಾವುದೇ ಕಾಯಿಲೆಗಳಿಗೂ ಕೂಡ 100% ಟ್ರೀಟ್ಮೆಂಟ್ ಆಗುತ್ತೆ.
ಹ್ಞೂ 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 ನಾಯಿ, ಬೆಕ್ಕು. ಹ್ಞೂ
ಗ್ಯಾರಂಟಿಡ್ ಮೆಡಿಸನ್ನು ವಿತಿನ್ 1 ಮಂತ್ ಸೋರಿಯಾಸಿಸ್ನೇ ಹೋಗಿಸ್ತಾರೆ ಅನ್ನುವಾಗ ನೀವೆಲ್ಲರೂ ಆಶ್ಚರ್ಯ ಪಡಲೇಬೇಕಾಗತ್ತೆ ಅಂತ ತಿಳಿಸ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ, ವ್ಯಾಲ್ಯೂಬಲ್ ಇರುತ್ತೆ. ನಿಮ್ಗೇನಾದರೂ ಅವಶ್ಯಕತೆ ಬಿದ್ದಲ್ಲಿ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ, ಅವರಿಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ ಅಂತ ತಿಳಿಸ್ತಾ, ಸರ್ವೇ ಜನ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. ತೋಟ ಎಲ್ಲ ನೀವೇ ರೆಡಿ ಮಾಡಿದ್ದಾ?
ಹ್ಞೂ, ನಾವೇ ರೆಡಿ ಮಾಡಿದ್ದು.
ಅಂದ್ರೆ ಇಲ್ಲೇನು ಇರ್ಲಿಲ್ಲ,
ಏನು ಊರಿಲ್ಲ ನೋಡ್ರಿ, ಆ ಪಕ್ಕದಾಗ ಐತಲ್ಲ ಹಂಗಿತ್ತವು.
ಹಂಗಿತ್ತು. ಹಾ ಹಾ ಇವಾಗ ಹಿಂಗೆ ಹಸಿರು ಒದ್ದು ನಿಂತೈತಿ.
ಹ್ಞೂ
ಈ ಹಳೆ ಉಳುಕುಗಳು ಇರುತ್ತಲ್ಲ, ನೋವು, ಮಂಡಿ ನೋವು, ಅಂತವಕ್ಕೆ ಏನ್ ಕೊಡ್ತೀರಿ?
ಹ್ಞೂ ಹ್ಞೂ ಅದೇ ಎಣ್ಣೆಲಿ, ಎಳ್ಳೆಣ್ಣೆ ಎಲ್ಲ ಮಸಾಜ್ ಮಾಡ್ತೀವಿ.
ಯಾವ್ಯಾವ ಎಣ್ಣೆ?
ಒಬ್ಬ ಎಳ್ಳೆಣ್ಣೆ ಅದೊಂದೇ ಒಂದೇ.
ಆಮೇಲೆ ಒಂದೇ ಅಲ್ಲಿ ನೀವೇ ಎಲ್ಲ ಮಸಾಜ್ ಮಾಡ್ತೀರಿ?
ಹ್ಞೂ, ಮಸಾಜ್ ಮಾಡ್ತೀವಿ.
ಸರಿ ಆತಿ.
ಹ್ಞೂ ಹ್ಞೂ ಆಮೇಲೆ ಅದ್ರ ಮೇಲೆ ಜಾಸ್ತಿ ಉಳುಕಿದ್ರೆ ಮೇಲೆ ಪ್ಲಾಸ್ಟ್ ಮಾಡ್ತೀವಿ.
ಉಳುಕು ಪಳಕು ಎಲ್ಲ ಹಳೆವು. ಹಾಂ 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 ಹಾಂ
ಮೇಲ್ಗಡೆಗೆ ಪ್ಲಾಸ್ಟ್ ಮಾಡ್ತೀವಿ. ಹಳೆ ಹುಣಸೆಹಣ್ಣು, ಜೇನುಮೇಣ ಅಂತಂಗೆ ತೆಗೆದುಕೊಳ್ಳ ಅಂತ ಬರುತ್ತೆ, ತೆಗೆದುಕೊಳ್ಳ.
ಹಾಂ ಹಾಂ ಅಂಟಂಗಿ. ಹಾಂ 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 ರಗತ್ಕೊಳ.
ಹ್ಞೂ, ಅರಿಶಿನ ಪುಡಿ ತೆಗೆದುಕೊಳ್ಳ ಎಲ್ಲ ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಮಿಕ್ಸ್ ಮಾಡ್ಬಿಟ್ಟು ಅದು ಬೇಯಿಸ್ಬಿಟ್ಟು ಅದು ಬೇಯಿಸಿದಾಗ ಆಯಿಂಟ್ಮೆಂಟ್ ಆಗುತ್ತಲ್ಲ, ಅವಾಗ ಅದು ಮೇಲೆ ಸುಡೋದು ಪ್ಲಾಸ್ಟ್ ಮಾಡೋದು.
ಹಾಂ ಹಾಂ ಅದನ್ನು ರೆಡಿ ಮಾಡ್ಕೊಂಡು ಪ್ಲಾಸ್ಟರ್ ಅಂಟಾಕ್ತೀರಾ? ಹ್ಞೂ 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 ಮತ್ತು ಕುಡಿಯೋಕೆ ಕೊಡ್ತೀರಾ ಉಳಿಕೆ?
ಕುಡಿಯೋಕ್ಕಿಲ್ಲ,
ನುಂಗಕ್ಕೆ ಕುಡಿಯೋಕ್ಕೇನಿಲ್ಲ, ಬರೀ ಅಷ್ಟೇ.
ಹ್ಞೂ ಅಷ್ಟೇ.
ಸರಿ ಗುರುವೆ, Okay okay.
ಇದಕ್ಕೆ ತಿನ್ನೋಕೆ ಕುಡಿಯೋದೇನಿಲ್ಲ. ಹ್ಞೂ.